ಮಳೆ ಬರುವ ಹಾಗಿದೆ, ಗುಡುಗು ಮಿಂಚು ಬರಿದಾಗಿದೆ, ರವಿ ಸಿಂಗರ ಹಾಡುತ್ತಿರುವೆ, ಜೂನ್ 1ಕ್ಕೆ ಸ್ಟಾರ್ಟ್ ಆಗಿದೆ. ಡಮ್ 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 ಠಾಮ್, ಡಮ್ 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 ಠಾಮ್. ಗಡ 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 ಡಕ್ಕು ಗೊಟ್ರು ಗೊಟ್ರು, ಗಡ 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 ಡಕ್ಕು ಗೊಟ್ರು ಗೊಟ್ರು ಠಾಮ್. ಬಡ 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 ಬಡ.
ಎಜುಕೇಶನ್ಗಳು ಎಷ್ಟು ಮಾಡಿರೋದು?
ನಾವು 0 ಪಾಸು.
ಮತ್ತೇನೇ ಕೆಲ್ಸಕ್ಕೆ ಹೋಗ್ಬೋದಾಯ್ತಲ್ಲ?
ಕೆಲ್ಸಕ್ಕೆ ಹೋಗಿ ಏನ್ ಮಾಡ್ಬೇಕು?
ಸರಿಯಾದ ಧೂಳ ಬಿಡ ನೀವು.
ಏಯ್, ನೋಡ್ಕೊಂಡು ಹೋಗಕ್ಕಾಗಲ್ವೇನೋ?
ಸರ್, ನನಗೆ ಕಣ್ ಕಾಣಲ್ಲ ಸರ್, ನಾನು ಕುರುಡ.
ಕೂಡ ಆದ್ರೆ ಏನು, ನೋಡ್ಕೊಂಡು ಹೋಗೋ ಕೂಡ.
ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಸುಧಾಕ್ಕನ್ ಬರ್ತಡೇ ಇದೆ. ಅವರಿಗೋಸ್ಕರ ಒಂದು ಸಾಂಗ್ ಹಾಡ್ತಿದ್ದೀನಿ, ಕೇಳಿಸ್ಕೊಳ್ಳಿ. ಸುಧಾಕ್ಕ, ಸುಧಾಕ್ಕ, ಹ್ಯಾಪಿ ಬರ್ತ್ಡೇ ಸುಧಾಕ್ಕ, ಸುಧಾಕ್ಕ.
ಮುತ್ತನ್ನ ಪೀಪಿ ಊದುವ, ಮುತ್ತನ್ನ ಡೋಲು ಬಡೆಯುವ, ಮುತ್ತನ್ನ ಹಾಡು ಹಾಡುವ, ಊರೆಲ್ಲ ಸೇರಿ ನೋಡುವ, ಮುತ್ತೈದರೆಲ್ಲ ಹರಿಸುವ, ನನ್ನ ತಂಗಿಯ ಮದುವೆ ಬಲ ಜೋರು ಜೋರು ಜೋರು, ಬಲ ಜೋರು ಜೋರು ಜೋರು.
ಇವನು ಶೆಟ್ಟಿ, ಡೂಪ್ಲಿಕೇಟ್ ಎಕ್ಸ್ಪರ್ಟ್. ಇವನು ನಾಗಿ, ಡೂಪ್ಲಿಕೇಟ್ ದಂಧೆಲಿ ಶೆಟ್ಟಿ ಪಾರ್ಟ್ನರ್. ಇವರಿಬ್ರು ಸೇರಿದ್ರೆ
ಕರ್ನಾಟಕನು ಮಾರಿ ಹೋಗ್ಬಿಡ್ತಾರೆ.
ನಿನ್ನ ಕಣ್ಣಲ್ಲಿ ನಾನು ಬಂದು ಸೇರಲೇ, ಆ ಸೌಂದರ್ಯ ಲೋಕವನ್ನು ನೋಡಲೇ.
ಊಟ ಮಾಡಕ್ಕೆ ಮೊಬೈಲ್ ಕೇಳಿದ್ರೆ ನಿನ್ನ ಹಿಡ್ಕೊಂಡು ಹೋಗ್ಬಿಡ್ತೀನಿ.
ಮಚ್ಚ, ಇನ್ನು ಬದುಕಿದ್ಯಾ? ಬ್ಯಾಡ್ ಕಮೆಂಟ್ ಹಾಕಕ್ ಸಲುವಾಗಿ ಹೋಗ್ಬಾರ್ದಾ? ಇಷ್ಟೊಂದು ತಿಕ್ಕ ಹುರ್ಕೊಂಡೆಲ್ಲ ಮೆಸೇಜ್ ಹಾಕ್ತೀಯ ಅಂದಿದ್ರೆ ಅವ್ನ ಅಕ್ಕನ್ ಇನ್ನ ಮಾಡ್ತೀನಿ ವಿಡಿಯೋ. ಏನ್ ಹೇಳು? ಇನ್ನ ಮಾಡ್ತೀನಿ. ಅಭಿ ಪಿಕ್ಚರ್ ಬಾಕಿ ಹೇ. ಏನ್ ಹೇಳು? ಅಭಿ ಪಿಕ್ಚರ್ ಬಾಕಿ ಹೇ. ನಿನ್ನ ಅಮ್ಮನ್ ಅದೇನ್ ತಿತ್ಕತೀಯೋ ತಿತ್ಕೋ. ನಿನ್ನಂತ ಬೇಕಾದಷ್ಟು ನೋಡಿದೀನಿ. ಸರಿ, ಗುಡ್ ಲಕ್.